ನಮ್ಮ ಯಜಮಾನರಲ್ಲಿ ಒಳಗಡೆ ಇದ್ದಾರೆ, ನಾವು ಸೆಲೆಬ್ರೇಷನ್ ಮಾಡಬಾರ್ದು. ಹೆಣ್ಮಗು ಬಗ್ಗೆ ನಮ್ಮ ಇಂಡಿಯಾದಲ್ಲಿ ಏನು ಮರ್ಯಾದೆ ಇದೆ, ನಮ್ಮ ಉಸಿರಲ್ಲೇ ಬಾಸ್ ಇದ್ದಾರೆ. ಬಾಸ್ಗೆ ಬೆನ್ನೆಲುಬಾಗಿ ಜೊತೆಲಿ ಯಾವಾಗಲೂ ಇದ್ದೇ. ಬಾಸ್ ಬಳ್ಳಾರಿಯಲ್ಲಿದ್ರು ಬಾಸೆ, ಬಾಸ್ ದುಬೈಯಲ್ಲಿದ್ರು ಬಾಸೆ. ನಾವು ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ನಾವು ಈ ಕ್ರಾಂತಿ ಫಿಲಮಿಂದನೇ ಅತ್ತಿಬೆಲೆ ಡಿ ಬಾಸ್ ಫ್ಯಾನ್ಸ್ ಏನೆಲ್ಲ ಒಗ್ಗೂಡಿ ನಾವು ಮಾಡ್ತಾ ಇರೋದು. ಅದಕ್ಕೆ ಮುಂಚೆ ಎಲ್ಲ ನಾವು ಮಾಡ್ತಾಯಿದ್ವಿ. ನಮ್ಮ ಹುಡುಗರಲ್ಲಿ ಯೂನಿಟಿ ಎಲ್ಲ ಸೇರಿಕೊಂಡು ಇಡೀ ಆನೇಕಲ್ ತಾಲೂಕಲ್ಲಿ ಮಾಯಸಂದ್ರ ಇರ್ಬೋದು, ದೊಮ್ಮಸಂದ್ರ ಇರ್ಬೋದು, ಮಳ್ಳೆನಹಳ್ಳಿ ಇರ್ಬೋದು, ಇಂಡ್ಲಿಬೆಲೆ ಟೋಟಲ್ ಎಲ್ಲ ಹುಡುಗರನ್ನ ಸೇರಿಸಿ ಕ್ರಾಂತಿಯಲ್ಲ ನಾವೇನು ಪ್ರಮೋಷನ್ ಕೊಟ್ವಿ. ಮೀಡಿಯಾದವ್ರು ಯಾವಾಗ ನಮ್ಮ ಬಾಸ್ಗೆ ಆಪೋಸಿಟ್ ಆದರು, ಪ್ರಮೋಷನ್ ಇಲ್ಲ ಅಂತೇಳಿ, ಆವಾಗ ಆ ಕ್ಷಣದಲ್ಲೇ ನಾವೆಲ್ಲ ಒಗ್ಗೂಡಿ ಬಾಸ್ಗೆ ನಮ್ಮಂಥ ಅಭಿಮಾನಿಗಳು ಕೋಟ್ಯಾಂತರ ಜನ ಇದ್ದಾರೆ. ಆವಾಗ ಬಾಸ್ನ ಅಭಿಮಾನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ವಿ. ಬಟ್ ಯಾವಾಗ ಮೀಡಿಯಾದವರೆಲ್ಲ ನಮ್ಮ ಬಾಸ್ಗೆ ಆಪೋಸಿಟ್ ಆದರು, ನಾವೆಲ್ಲ ಒಗ್ಗಟ್ಟಾದ್ರೇ ಬಾಸ್ ನಮ್ಮ, ಅದು ನಮ್ಮ ಬಾರ್ಡ್ರಲ್ಲಿ, ಬಹುಶಃ ನಿಮ್ಗೆ ಗೊತ್ತಿರ್ತದೆ, ನಮ್ಮ ಬಾರ್ಡ್ರಲ್ಲಿ ನಮ್ಮ ಡಿ ಬಾಸ್ ಅಭಿಮಾನಿಗಳು ಏನಿದ್ರು ಎಲ್ಲ ಎಲೆಮರಿಕಾಯಿ ಥರ ಇದ್ದರು. ಬಟ್ ಕ್ರಾಂತಿ ಫಿಲಮಲ್ಲಿ ನಾವು ಏನಂತ ತೋರಿಸಿದ್ದೀವಿ. ಆವಾಗಲಿಂದ ಈಗಲವರೆಗೂ ನಮ್ಮ ಉಸಿರಿವರೆಗೂ ಕೊನೆವರೆಗೂ ಏನು ಈ ಫಿಲಮ್ ಬರುತ್ತೆ, ಇದರಿಂದ ಹತ್ತರಷ್ಟು ನಾವು ಬಾಸ್ಗೆ ಬೆನ್ನೆಲುಬಾಗಿ ಜೊತೆಲಿ ಯಾವಾಗಲೂ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತಿನ ಸೆಲೆಬ್ರೇಷನ್ ಏನೇನು ಇಟ್ಕೊಂಡಿದ್ರಿ ಸರ್?
ಸರ್, ಇವತ್ತಿನ ಸೆಲೆಬ್ರೇಷನ್ ಅಂತ ಹೇಳಕ್ಕೆ ನಾವು ನಿಜ ಹೇಳ್ತೀನಿ, ಹೇಳ್ಬಾರ್ದು. ನಾವು ನಮ್ಮ ಯಜಮಾನ್ರಲ್ಲಿ ಒಳಗಡೆ ಇದ್ದಾರೆ, ನಾವು ಸೆಲೆಬ್ರೇಷನ್ ಮಾಡಬಾರ್ದು. ಬಟ್ ಕಾರಣ ಇಷ್ಟೇ, ಬಾಸ್ ಒಳಗೆ ಇದ್ರೂ ಸಿಂಹ ಸಿಂಹನೇ. ನಾವು ಸಿಂಹ ಆವಾಗಲೇ ಹೇಳ್ದಂಗೆ ಸಿಂಹದ ಮರಿಗಳು ನಾವು. ಬಾಸ್ ಒಳಗಡೆ ಇದ್ದಾರೆ, ನಾವು ಏನು ನಮ್ಮ ಯಜಮಾನ್ರ ಕರಿಯ ಇವಾಗ ರೀ ರಿಲೀಸ್ ಆಗಿದೆ, ನಾವು ಸಂಭ್ರಮ ಮಾಡಲೇಬೇಕು. ಆದರೆ ಬಾಸ್ ಒಳಗಡೆ ಇರೋದು ದುಃಖ ನಮಗೆ 100ರಷ್ಟಿದೆ, ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಬಾಸ್ ಫಿಲಮ್ ಬಂದಾಗ ಥಿಯೇಟ್ರ್ ಮುಂದೆ ನಾವು ಏನೇನು ಮಾಡ್ತೀವಿ, ನೀವು ನೋಡ್ದಂಗೆ 3 ವರ್ಷದಿಂದ ಹತ್ತರಷ್ಟು ಮಾಡ್ತೀವಿ. ಈಗ ಇದು ಸಿಂಪಲ್ ಅಷ್ಟೇ, ಟ್ರೈಲರ್ ಇದು. ರಿಲೀಸು ಡೆವಿಲ್ಗೆ ಏನಂತ ನಾವು ತೋರಿಸ್ತೀವಿ.
ಸರ್, ಈ ಹಿಂದೆ ಆದ ಕಾಟೇರ ಆದರೂ ಆಗಲಿ, ಕ್ರಾಂತಿ ಆದರೂ ಆಗಲಿ, ಆ ಟೈಮಲ್ಲೂ ಅಷ್ಟೇ ಒಂದು ಬಿಗ್ ಸೆಲೆಬ್ರೇಷನ್ನೇ ಮಾಡ್ತಾಯಿದ್ರಿ. ಅಂದರೆ ಇವಾಗ ಯಾರ್ಯಾರು ಸಿನಿಮಾ ನೋಡೋಕೆ ಬರ್ತಾರೆ ಅವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆ ಆದರೂ ಆಗಿರ್ಬೋದು, ಮತ್ತು ಇಲ್ಲಿ ಥಿಯೇಟ್ರ್ ಹತ್ರ ಒಂದು ಬ್ಯಾನರ್ ಆದರೂ ಆಗಲಿ, ಒಂದು ಪ್ರಮೋಷನ್ ಆದರೂ ಆಗಲಿ, ಇಲ್ಲೆಲ್ಲ ಮಾಡ್ತಾಯಿದ್ರಿ. ಈ ಕರಿಯ ಸಿನಿಮಾಗೂ ಹಂಗೆ ಮಾಡಿದ್ದೀರಾ? ಅದು ಯಾವ ಥರ ಏನು ಅಂತ
ಸರ್ ಹೇಳ್ತಾ ಇಲ್ವಾ, ನಮ್ಮ ಉಸಿರಿರೋವರೆಗೂ ಬಾಸ್ ಎಲ್ಲ ಫಿಲಮ್ ನಾವು ಇದೇ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಬಂದೇ ಬರ್ತೀವಿ, ಮಾಡ್ತಾ ಇರ್ತೀವಿ, ಮುಂದೇನೂ ಮಾಡ್ತೀವಿ. ಇಷ್ಟೇ. ನಮ್ಮ ಅತ್ತಿಬೆಲೆ ಏನು ಡಿ ಬಾಸ್ ಫ್ಯಾನ್ಸ್ ಇದ್ದಾರೆ ಎಲ್ಲ ಒಗ್ಗಟ್ಟು ಏನಿದೆ, ನಮ್ಮ ಒಗ್ಗಟ್ಟನ್ನ ಯಾರ ಕೈಯಲ್ಲೂ ಮುರಿಯೋಕ್ಕಾಗಲ್ಲ. ನಮ್ಮ ಬಾಸ್ ಅಭಿಮಾನನ ನಮ್ಮ ಎದೆಯಿಂದ ಯಾರೂ ತೆಗಿಯೋಕ್ಕಾಗಲ್ಲ. ನಾವು ಉಸಿರಿರೋವರೆಗೂ ಬಾಸ್ ಎಷ್ಟು ಇನ್ನೂ 100 ಫಿಲಮ್ ಆಗಲಿ, ನಾವು ಇದೇ ರೀತಿ ಸಂಭ್ರಮನೆ ಮಾಡೇ ಮಾಡ್ತೀವಿ. ನೀವು ಹೇಳ್ದಂಗೆ ಕ್ರಾಂತಿ ಫಿಲಮಲ್ಲಿ ನೀವು ಪ್ರಮೋಷನ್ಗೆ ನೋಡಿದ್ದೀರಾ, ಕಾಟೇರದಲ್ಲಿ ಇಡೀ ನಮ್ಮ ಇಂಡಿಯಾ ಇಂಡಸ್ಟ್ರಿನಲ್ಲೇ ನೀವು ಗೊತ್ತಿಲ್ಲ, ಬಹುಶಃ ನಿಮ್ಗೆ ಗೊತ್ತಿರುತ್ತೆ, 30-40 ಕುರಿಗಳನ್ನ ಹೊಡೆದು ಎಲ್ಲ ಶೋಗೂ ನಾವು ಹೊಟ್ಟೆ ತುಂಬ ಅಭಿಮಾನಿಗಳು ಸಾರ್ವಜನಿಕರಿಗೆ ಊಟ ಹಾಕಿದ್ದೀವಿ. ಅದೇ ರೀತಿ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಬಾಸ್ ಬರ್ಡೇಗೆ ಇದೇ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಡೋದ್ರಿಂದ ಹಿಡಿದು, ಕಂಪ್ಯೂಟರ್ ಕೊಡೋದ್ರಿಂದ ಹಿಡಿದು, ಡೊನೇಷನ್ ಕೊಡೋದ್ರಿಂದ ಹಿಡಿದು, ಅವ್ರಿಗೆ ಬ್ಯಾಗ್ ಕೊಡೋದ್ರಿಂದ ಹಿಡಿದು ಪ್ರತಿ ವರ್ಷ ಮಾಡ್ಕೊಂಡು ಬರ್ತೀವಿ, ಮುಂದೇನೂ ಮಾಡ್ತೀವಿ. ಇದು ಬಾಸ್ ಒಳಗೆ ಇರೋದಕ್ಕೋದ್ರೆ ಸಿಂಪಲ್ ಅಷ್ಟೇ ಇದು. ಡೆವಿಲ್ ಇದಕ್ಕಿಂತ 100 ಪಟ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಬಾಸು ಇವಾಗ ನಿಮ್ಮ ಜೊತೆ ಇಲ್ಲದೆ ಇರೋದು ಎಷ್ಟು
ಒಂದು ನಿಮಿಷ ಇರಿ ಸರ್.
ಉಂಡಪ್ಪ.
ನೀವು ಅಂದ್ಕೊಂಡಿದ್ರೆ ಅಷ್ಟೇ ಬಾಸ್ ನಮ್ಮ ಜೊತೇಲಿ ಇಲ್ಲ ಅಂತೇಳಿ. ನಮ್ಮ ಉಸ್ರಲ್ಲೇ ಬಾಸ್ ಇದ್ದಾರೆ. ಬಾಸ್ ಬಳ್ಳಾರಿಯಲ್ಲಿದ್ದರು ಬಾಸೆ, ಬಾಸ್ ದುಬೈಯಲ್ಲಿದ್ದರು ಬಾಸೆ, ಬಾಸ್ ಎಲ್ಲಿದ್ರು ಬಾಸೆ. ಬಟ್ ಏನು ನಮ್ಮ ಕಾಂಟ್ಯಾಕ್ಟಲ್ಲಿ ಮುಖಾಮುಖಿ ಇಲ್ದಿರೋ ಇರ್ಬೋದು, ನಮ್ಮ ಒಡನಾಟ ನಾವು ಸಾಯೋವರೆಗೂ, ನಮ್ಮ ಉಸಿರಿರೋವರೆಗೂ, ಕೊನೆ ಉಸಿರಿರೋವರೆಗೂ ಬಾಸ್ ಒಡನಾಟ ನಮ್ಮ ಜೊತೆಲಿ ಇದ್ದೇ ಇರುತ್ತೆ. ಅಷ್ಟು ದೊಡ್ಡ ಮನುಷ್ಯರು ನಾವಲ್ಲ. ಏನು ನಮ್ಮ ಕರ್ನಾಟಕ, ಅಖಿಲ ಕರ್ನಾಟಕದ ಸಂಘಟನೆ ಏನಿದೆ ಅವರು ರೀ ರಿಲೀಸ್ ಮಾಡ್ತಾರೆ, ಅದನ್ನು ನಾವು ಇಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ. ಅವರ ಒಂದು ಒತ್ತಾಯ ಅನ್ನೋದಕ್ಕಿಂತ ಅವರು ನಮಗೆ ಆರ್ಡ್ರು ಮಾಡಲ್ಲ, ಯಾರು ಏನು ಹೇಳಲ್ಲ. ಈ ಥರ ಇಲ್ಲಿ ಥಿಯೇಟ್ರ್ ಅವರೇ ನಮ್ಮನ್ನು ಕೇಳ್ಕೊತಾರೆ, ಸರ್ ಬನ್ನಿ, ನೀವು ಬಂದ್ರೇ ಈ ಥಿಯೇಟ್ರಿಗೆ ಕಳೆ ಅಂತ ಅವ್ರು ಕರೀತಾರೆ, ನಾವು ಮಾಡ್ತಾಯಿದ್ದೀವಿ. ಸರ್, ಈಗ ರೋಡಲ್ಲಿ ಒಂದು ಆನೆ ಹೋಗ್ತಾ ಇರುತ್ತೆ, ನಾಯಿಗಳು ಬೊಗಳಿದ್ರೆ ಆನೆಗೆ ಏನೂ ಆಗಲ್ಲ ಸರ್. ನಾವು ನಮ್ಮ ಒಳ್ಳೆತನ ಮಾತ್ರ ಗುರುತಿಸೋ ಜನ ಕೋಟಿ ಜನ ಇದ್ದಾರೆ, ಕೆಟ್ಟ ಜನ ಗುರುತಿಸೋರು ಒಂದು ಇಬ್ಬರು ಮೂವರನ್ನ ಅವ್ರ ಬಗ್ಗೆ ಯೋಚನೆ ಮಾಡೋ ಟೈಮು ಇಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಒಬ್ಬೊಬ್ರು ಹೇಳ್ತಾರೆ ಡಿ ಬಾಸ್ ಅಭಿಮಾನಿಗಳು ಒಂದು ತಪ್ಪು ದಾರಿಲಿ ಹೋಗ್ತಾ ಇದ್ದಾರೆ, ಅಪ್ಪ ಅಮ್ಮನ್ನ ಒಂದ್ ಸ್ವಲ್ಪ ನೋಡ್ಕೊಳಕ್ ಆಗದೆ ಇರೋರು ಅಂತೆಲ್ಲ ಮಾತುಗಳು ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಯಾರು ಆ ಕ್ವಶನ್ ಕೇಳ್ತಾರೋ, ಯಾರು ಕೇಳ್ತಾರೋ ಫಸ್ಟು ಅವರು ಅವ್ರ ಎದೆನ, ಅವ್ರ ಎದೆ ಬೆನ್ನನ್ನು ಮುಟ್ಟು ನೋಡ್ಕೊಬೇಕ್ರಿ.
ಪ್ರಶ್ನೆ
ಡಿ ಬಾಸ್ ನಮ್ಗೆ ತೋರಿಸಿರೋ ದಾರಿ ಇಷ್ಟೇ. ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಬೇಕು, ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಬೇಕು. ಏನು ಬಡವರು ನಮ್ಮ ಹತ್ರ ಬರೋರಿಗೆ, ಡಿ ಬಾಸ್ ಅಭಿಮಾನಿಗಳ ಹತ್ರ ಇದುವರೆಗೂ ನಾವು ಅತ್ತಿಬೆಲೆಯಲ್ಲಿ ಬಾಸ್ ಏನು ಬೇರೆ ಜನಕ್ಕೆ ಕೊಡೋದನ್ನ ಇನ್ನೊಬ್ಬರು ತೋರಿಸ್ಕೊಳ್ಳಲ್ವೋ, ನಮ್ಮ ಅಭಿಮಾನ, ನಮ್ಮ ಡಿ ಬಾಸ್ ನಾವು ಏನೇನು ಕೊಟ್ಟಿದ್ದೀವಿ ಅಂತ ನಿಮ್ಮ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇಷ್ಟೇ, ಬಾಸ್ ಹೆಂಗಿರ್ತಾರೋ ನಾವು ಅದನ್ನೇ ಫಾಲೋ ಮಾಡ್ತೀವಿ. ಹೇಳೋರಿಗೆಲ್ಲ ಉತ್ತರ ಇಷ್ಟೇ ಸರ್. ಬಾಸ್ ಹೇಳ್ತಾರಲ್ಲ ಆ ಲ್ಯಾಂಗ್ವೇಜಲ್ಲಿ ನಮ್ಗೆ ಹೇಳೋಕ್ಕೆ ಇಷ್ಟಪಡಲ್ಲ, ಇಷ್ಟೇ ನಿಜ. ಹೇಳೋರು ಫಸ್ಟ್ ಕರೆಕ್ಟಾಗಿರಬೇಕು. ಬಂದು ಅತ್ತಿಬೆಲೆ ಡಿ ಬಾಸ್ ಅಭಿಮಾನಿಗಳು ಏನೇನು ಮಾಡ್ತಾ ಇದ್ದಾರೆ, ಏನೇನು ನಡೆಸ್ತಾ ಇದ್ದಾರೆ, ವರ್ಷಕ್ಕೆ ಒಂದು ಡಿ ಬಾಸ್ ಹೆಸರಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟಿಂದ ಹಿಡಿದು, ವರ್ಷಕ್ಕೆ ಒಂದು ಬಾಸ್ ಬರ್ಡೇ ದಿವಸ ಒಂದೊಂದು ಸ್ಕೂಲ್ನ ಯೂನಿಫಾರ್ಮ್ ಕೊಡೋದ್ರಿಂದ ಹಿಡಿದು, ಹೋಬ್ಳಿ ಲೆವೆಲಲ್ಲಿ ಬುಕ್ಸ್ ಕೊಡೋದ್ರಿಂದ ಹಿಡಿದು, ಅವರಿಗೆ ಕಂಪ್ಯೂಟರ್ ನೆಕ್ಸ್ಟು ಇನ್ನೂ ಪ್ಲ್ಯಾನ್ಸ್ ಇದೆ. ಬಟ್ ಹೇಳೋದನ್ನು ಈ ಕೈಯಲ್ಲಿ ಕೊಡೋದನ್ನು ಮರ್ತು ಬಿಡ್ಬೇಕ್ರಿ. ನಮ್ಮ ಬಾಸ್ ಅದನ್ನೇ ನಮ್ಗೆ ಹೇಳ್ಕೊಟ್ಟಿರೋದು. ನಾವಿದು ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಎಲ್ಲರನ್ನೂ ಕರೆದುಬಿಟ್ಟು ಶೋ ತೋರ್ಸೋಕೆ ನಮ್ಗೆ ಇಷ್ಟ ಇಲ್ಲ. ಹೇಳೋರಿಗೆಲ್ಲ ಇಷ್ಟೇ, ಹೇಳ್ಬೇಕಾ ಬಾಸೇ ಹೇಳ್ಬಿಟ್ಟಿದ್ದಾರೆ, ನಾವು ಹೇಳಕ್ಕೆ ನಮ್ಗೆ ಇಷ್ಟಪಡಲ್ಲ.
ಹನುಮಂಜನ ತಲೆ ಹೊಡಿಬೇಡ, ತಲೆ ಹಿಡಿಬೇಡ, ಎರಡು ದೋಣಿ ಮೇಲೆ ಕಾಲು ಹಿಡಿಬೇಡ, ನಮ್ಮ ಬಾಸ್ ಹೇಳಿರೋದು ಅಷ್ಟೇ.
ಇರಿ ಇರಿ ಇರಿ, ತಲೆ ಹಿಡಿಬೇಡ ಅಷ್ಟೇ ನಮ್ಮ ಬಾಸ್ ನಮ್ಗೆ ಹೇಳ್ಕೊಟ್ಟಿರೋದು.
ಇದೊಂದು ಮಾತ್ರ
ಸರ್, ಇವತ್ತು ನಾವೊಂದು ಹೇಳ್ತೀವಿ, ಅವ್ರು ಹೇಳ್ತಾರೆ ತಂದೆ ತಾಯಿನ ನಮ್ಮ ತಂದೆ ತಾಯಿ ನಾವು ದೇವ್ರಂಗೆ ಸಾಕ್ತಾ ಇದೀವಿ ಸರ್.
ಇರಿ ಇರಿ, ಅಲ್ಲ ಅಲ್ಲ ಅಲ್ಲ, ನಿಜ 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 ನಿಜ.
ಅದೇ ನಮ್ಮ ಬಾಸ್ನು ದೇವ್ರಂಗೆ ಸಾಕ್ತಾ ಇದೀವಿ ನಾವು.
ದಯವಿಟ್ಟು ಇದನ್ನು ಯಾರು ಹೇಳ್ತಾರೋ ಅದಕ್ಕೆ ಅರ್ಪಣೆ ಮಾಡಿ.
ಹಾಂ
ಇಷ್ಟಪಟ್ಟಿರೋ ಒಂದು ಹೀರೋ, ಇಷ್ಟಪಟ್ಟಿರೋ ಒಂದು ದೇವರಿಗೆ ನಾವು ಇಷ್ಟೊಂದು ಪೂಜೆ ಥರ ಮಾಡಿ ಅವರ ಒಂದು ಫಿಲಮ್ನ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅಂದರೆ, ಹುಟ್ಸಿರೋ ತಂದೆ ತಾಯಿ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಂತ ಹೇಳ್ಬೇಕು.
ನಮ್ಮ ತಂದೆ ತಾಯಿ ನಾವು ಎಷ್ಟು ಚೆನ್ನಾಗಿ ನೋಡ್ಕೋಬೋದು.
ಅಲ್ಲ, ಅಷ್ಟು ನೀವು ಯೋಚನೆ ಮಾಡಿ, ಇವ್ರನ್ನೇ ಇಷ್ಟು ಆರಾಧಿಸ್ತಾ ಇದೀವಂದ್ರೆ ನಮ್ಮ ತಂದೆ ತಾಯಿನ ಎಷ್ಟು ಲೆವೆಲಲ್ಲಿ ನಾವು ಇಕ್ಕಿರ್ಬೇಕು ಅಂತ.
ಅಲ್ವಾ? ನಮ್ಮನ್ನು ಹುಡ್ಸಿರೋ ತಂದೆ ನಾವು ಇನ್ನೆಷ್ಟು.
ಸರ್, ಯಾರು ಇಲ್ಲಿ ತಂದೆ ತಾಯಿ ನೋಡ್ಕೊ ಆಗ್ಬಿದವರು ಯಾರು ಬರಲ್ಲ ಸರ್ ಇಲ್ಲಿ.
ಸರ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೇಳ್ತೀನಿ ಒಂದು ಡೈಲಾಗು. ಇರೋ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ತಾರೆ, ಒಬ್ಬ ಕುತ್ಕೊಂಡು ಹೇಳ್ತಾನೆ ದನ ಐವಾನ ಅಂತ, ಇನ್ನೊಬ್ಬ ಕುತ್ಕೊಂಡು ಹೇಳ್ತಾನೆ ಏನಂತ ಹೇಳ್ತಾನೆ ಹೇಳಿ, ಕುರಿ ಹೊಡಿಯೋಕೆ ಕಾಸು ಕೊಟ್ರಂತೆ, ಆಮೇಲೆ ಟ್ಯಾಟೋ ಹಾಕ್ಸೋಕೆ ಕಾಸು ಕೊಟ್ರಂತೆ.
ಹಾಂ,
ಇವ್ರಿಗೆಲ್ಲರೂ ಹೇಳೋದು ಒಂದೇ ಮಾತು ಏನು ಗೊತ್ತಾ? ಅಯ್ಯೋ ತಗಡೆ, ಕತ್ತೆಗೇನೋ ಗೊತ್ತು ಕಸ್ತೂರಿ ವಾಸನೆ. ಜೈ ಡಿ ಬಾಸ್.
ನಮ್ಮ ಬಾಸು ಯಾರು?
Challenging star,
ನಮ್ಮ ಬಾಸು ಯಾರು?
challenging star.
ನಮ್ಗೆಲ್ಲ ದೇವ್ರು
ಇವಾಗ ಇದೊಂದು ಪ್ರಕರಣ ಆಗಿರೋದು ಎಲ್ಲರಿಗೂ ಗೊತ್ತು. ಇವಾಗ ಆ ಪ್ರಕರಣದ ಬಗ್ಗೆ ಏನಾದ್ರು ಹೇಳ್ತೀರಾ ಅಂದ್ರೆ?
ಹಾಂ, ಇರಿ ಇರಿ, ಒಂದು ನಿಮಿಷ ಇರು, ಒಂದು ನಿಮಿಷ, ಒಂದು ನಿಮಿಷ.
ಸರ್. ನಾನು ಒಂದೇ ಮಾತಾಡಿ ಇರಿ ಸರ್. ಸರ್ ಇಷ್ಟೆಲ್ಲ
ಉಂಡ್ರ
ನಿಜವಾಗ್ಲೂ ನೀವು ಒಳ್ಳೆ ಕ್ವಶನ್ ಕೇಳಿದ್ದೀರಾ ಸರ್. ನೀವು ಮೀಡಿಯಾದವ್ರು ಇರ್ಬೋದು, ನಾವು ಬಾಸ್ ಅಭಿಮಾನಿಗಳು ಇರ್ಬೋದು, ಎದೇ ಮುಟ್ಕೊಂಡು ಪ್ರಾಮಾಣಿಕವಾಗಿ ನಿಮ್ಮ ಮನಸ್ಸಾಕ್ಷಿಗೆ ನೀವೇ ಒಂದು ಯೋಚನೆ ಮಾಡಿ ಹೇಳಿ, ನಮ್ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ರೋಡಲ್ಲಿ ಹೋಗ್ಬೇಕಾದ್ರೆ ಅಂದರೆ ನೀವು ಬಿಡ್ತೀರಾ?
ಹಾಂ,
ಅಂಥದ್ರಲ್ಲಿ ಅವನು ಮಾಡಿರ್ತಕ್ಕಂಥ ಎಲ್ಲ ನೋಡ್ರಿ, ಸತ್ತಿರೋನು ನೇತಾಜಿ ಅಲ್ಲ, ಮಹಾತ್ಮ ಗಾಂಧೀಜಿ ಅಲ್ಲ, ಇನ್ನೊಬ್ರಲ್ಲ.
ಸತ್ಯ ಹರಿಶ್ಚಂದ್ರ ತುಂಡು ಅಲ್ಲ.
ಅವನು ಮಾಡಿರೋದು ಏನು ಅಂತೇಳಿ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಬಟ್ ಮೀಡಿಯಾದವ್ರ ಬಗ್ಗೆ ನಾವು ಕೆಟ್ಟದಾಗಿ ಹೇಳೋದೇ ಬೇಡ, ಆಲ್ರೆಡಿ ಪ್ರಪಂಚನ ಹೇಳ್ತಾ ಇದೆ. ಬಾಸು ಮಾಡಿರೋದು ತಪ್ಪು ಕರೆಕ್ಟು ಅಂತ ಹೇಳೋಷ್ಟು ನಾವು ದೊಡ್ಡ ಮನುಷ್ಯರಲ್ಲ, ಆಯಿತಾ? ಅವ್ರು ನಂಬ್ಕೊಂಬಂದಿರೋರಿಗೆ ಅವ್ರು ನ್ಯಾಯ ಕೊಡ್ತಿದ್ದಾರೆ ಅಂತ ಹೇಳಕ್ಕೆ ಮಾತ್ರ ನಾನು ಇಷ್ಟಪಡ್ತೀನಿ. ನಿಜ. ಇನ್ನೊಂದು, ನಮ್ಮನೆ ಹೆಣ್ಮಕ್ಳಿಗೆ ಯಾರಾದರೂ ಅಂದರೆ ನಾವು ಬಿಡಲ್ಲ. ಅಂಥದ್ರು ಅಶ್ಲೀಲವಾಗಿ ಮೆಸೇಜ್ ಕಳಿಸೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಮಾಡಿದಾಗ ಸಾಮಾನ್ಯವಾಗಿ ಒಂದು ಕಾಮನ್ ಪೀಪಲ್ಲೇ ಬಿಡಲ್ಲ, ಇನ್ನು ಸಾವಿರಾರು ನಮ್ಮ ನೂರಾರು ಏನು ಕೋಟ್ಯಾಂತರ ಅಭಿಮಾನಿಗಳು ಇರ್ತಕ್ಕಂಥ ನಮ್ಮ ಬಾಸ್ ಬಿಡ್ತಾರಾ? ನೀವೇ ಹೇಳಿ, ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಯೋಚನೆ ಮಾಡಿ. ಒಂದು ಹೆಣ್ಮಗು ಬಗ್ಗೆ ನಮ್ಮ ಇಂಡಿಯಾದಲ್ಲಿ ಏನು ಮರ್ಯಾದೆ ಇದೆ ಅದನ್ನು ನಮ್ಮ ಬಾಸ್ ಉಳಿಸ್ಕೊಂಡಿದ್ದಾರೆ ಅಂತೇಳಿ ನಾವು ಎದೆ ತಟ್ಟಿ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಸರಿ ಸರ್, ಆಯಿತು ಸರ್.
ಅಲ್ಲ ಸರ್, ಇದೊಂದು ಒಂದೇ ಒಂದೇ ಉಂಡ್ರ ಉಂಡ್ರ ಹೋಗಿ ಹೋಗಿ ನಿಮಿಷ ಉಂಡ್ರ ನೀ
ಇವಾಗ ರೇಣುಕಾ ಸ್ವಾಮಿ ಅವರು ಸತ್ತಿದಾರಲ್ಲ ಸರ್, ರೇಣುಕಾ ಸ್ವಾಮಿ ಅವರು ಸತ್ತಿದಾರಲ್ಲ, ಅವ್ರು ಸತ್ಯ ಹರಿಶ್ಚಂದ್ರ ತುಂಡ ಅವರು,
ಅಲ್ಲ, ಇರಿ
ಸತ್ಯ ಹರಿಶ್ಚಂದ್ರ ತುಂಡ ಅವರು ಎಲ್ಲ ನೀವೇ ಸರ್ಟಿಫಿಕೇಟ್ ಕೊಟ್ಬಿಟ್ರೆ ನಾವೇನು ಮಾಡಬೇಕು?
ಅವ್ನು ಮಾಡಿರೋ ಕೆಲಸ ಕರೆಕ್ಟಾ?
ಇರಿ ಇರಿ ಇರಿ, ಅದೇನೇನು ಇನ್ನೇನು ಇದೆಯಾ ಸರ್ ಕ್ವಶನ್ನು?
ಅಲ್ಲ, ನಾನು ಹೇಳ್ತಾ ಇದ್ದೀನಿ ಸರ್, ಮೀಡಿಯಾ ಬಗ್ಗೆ ನಾನು ತಪ್ಪಾಗಿ ಹೇಳ್ತಾ ಇಲ್ಲ.
ಸರ್, ಇನ್ನೊಂದಿದೆ
ಇರಿ,
ಅವ್ರೇನು ಸತ್ಯ ಹರಿಶ್ಚಂದ್ರ ತುಂಡ ಅವರ ರೇಣುಕಾ
ಲಾಸ್ಟ್ ಕ್ವಶನ್.
ಉಂಡು ಉಂಡು ಉಂಡು.
ಸ್ವಾಮಿ?
ಏ.